ಅವರು ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲ ಮಿತ್ರರು ಎಲ್ಲ ಬಂದಿದ್ದೀರಾ, ತುಂಬ ಖುಷಿ ಆಗ್ತಿದೆ. Magne ಒಂದು ಸಣ್ಣ ಒಂದು ಫೋಟೋಯಿಂದ ಶುರುವಾಗಿದ್ದಂಥ ಒಂದು ಕಾನ್ಸೆಪ್ಟ್ ನಮ್ಮದು. ಅಣ್ಣ ನನಗೆ ಸಾಂಗ್ ಇದು ತೋರಿಸಿದಾಗ, ಫೋಟೋ ತೋರಿಸಿದಾಗ ಈ ಥರ ಒಂದು ಮಾಡ್ಬೋದು ಅಂತ ಹೇಳಿದಾಗ ನಾನು ಒಂದು ಐದಾರು ಲೈನ್ ಬರೆದೆ. ಸೊ ಅದರಲ್ಲಿ ಹುಟ್ಟಿದ್ದು ಚಟ್ಟಂತ ಕೊಟ್ಟರೆ ಮುಟ್ಟು ನೋಡ್ಕೋಬೇಕು ಅಂತ ಹೇಳಿ ತುಂಬ ರಗಡಾಗಿ ತುಂಬ ಮಾಸಾಗಿತ್ತು ಅದು. ಅಲ್ಲಿಂದ ಶುರುವಾಗಿ ತುಂಬ ಡೆಮೋಸ್ ಮಾಡಿ ಅದಾದಮೇಲೆ ತುಂಬ ವರ್ಷನ್ಸ್ಗಳು, ಆಲ್ಮೋಸ್ಟ್ ನನ್ನ ಲ್ಯಾಪ್ಟಾಪಲ್ಲಿ ನೋಡಿದ್ರೆ ಒಂದು ಮೂವತ್ತೈದರಿಂದ ನಲ್ವತ್ತು ವರ್ಷನ್ ಆಫ್ Magne ಇದೆ ನನ್ನ ಹತ್ರ. ಲೈಕ್ ಅಷ್ಟು ಆಗಿ ಆಮೇಲೆ ಇವತ್ತು ಇಲ್ಲಿಗೆ ಬಂದು ನಿಂತಿದೆ ಸಾಂಗ್. ತುಂಬ ಖುಷಿ ಆಗುತ್ತೆ. ಕಾಟ ಏನು ಕೊಟ್ಟಿಲ್ಲ, ತುಂಬ ಎಲ್ಲದಕ್ಕೂ ಸಹಿಸ್ಕೊಂಡು ನನ್ನಿಂದ ಡಿಲೇ ಆದ್ರೂ ಎಲ್ಲ ಎಲ್ಲರ ಕಡೆಯಿಂದ ಡಿಲೇ ಆದರೂ ತುಂಬ ಪೇಷನ್ಸ್ ಇದೆ ಅವರಿಗೆ. ತುಂಬ ಖುಷಿ ಆಗುತ್ತೆ ಅವ್ರ ಜೊತೆಗೆ ವರ್ಕ್ ಮಾಡೋಕ್ಕೆ ಅಂತ ಹೇಳ್ತೀನಿ.
ಎಸ್, ನಿಮ್ಮ ಮೂವತ್ತು ನಲವತ್ತು ವರ್ಷನಿಗೆ ಮೂವತ್ತು ನಲವತ್ತು ವರ್ಷನ್ ಸಾಂಗ್ ಬರ್ತಿರ್ಬೇಕಲ್ವ? ತೇಜಸ್ ಕುಮಾರ್ ಅವ್ರು ಕೊಟ್ಬಿಡಿ. ಅವ್ರೆಷ್ಟು ಒಂದು ಮೂವತ್ತು ಹಾಡು ಬರ್ತಿದ್ದೀರಿ ಹೇಳಿ.
ಬರ್ದಿ ಎಲ್ಲರಿಗೂ ಮೊದಲಿಗೆ ನಮಸ್ತೆ. ಮೊದಲಿಗೆ ಈ ಸಾಂಗ್ ಬಂದು ಒಂದು ದಿನ ನನಗೆ ಈ ಥರ ಒಂದು ಬರಿಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಓಕೆ ತಗೊಂಡೆ. ಫಸ್ಟು Magne ಅಂತ ಒಂದಿತ್ತು, ಅದಾದಮೇಲೆ ಓಕೆ ರ್ಯಾಪ್ ಅಂದ್ಬಿಟ್ಟು ಬರೆದೆ. ಆ್ಯಕ್ಚುಲಿ ಸಂತೋಷ್ ನನಗೆ ತುಂಬ ಹಳೆ ಫ್ರೆಂಡು. ಓಕೆ, ಅವ್ನ ಕಷ್ಟದಲ್ಲಿ ನಾನು ಇದ್ದೀನಿ, ನನ್ನ ಕಷ್ಟದಲ್ಲಿ ಅವನು ಇದ್ದಾನೆ. ಸೊ ಅದಕ್ಕೆ ನಾವಿಬ್ಬರು ಜೊತೇಲಿದ್ದೀವಿ. ಓಕೆ, ಇಷ್ಟೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಒಳ್ಳೇದಾಗಲಿ. Thank you sir.
ಅದೊಂದು ಲೈನ್ ಬಂತಲ್ಲ ಕೊನೆಗೊಂದು ಕುತ್ಕೊಂಡು ಹೇಳ್ತಾರಲ್ವ, ಸೋತಾಗ ಗೆದ್ದಾಗ, ಅದು ಅದೇನು ಯಾರ ಯೋಚನೆ ಅದು?
ಹಾಂ ಸರ್. ಹಾಂ ಸರ್.
ಅವ್ರ ಲೈಫ್ದು ಅದು.
ಇಲ್ಲ ಇಲ್ಲ, ಅದು ಅದೆಲ್ಲ ಡೈಲಾಗ್ ಇವರೇ ಕ್ರಿಯೇಟ್ ಮಾಡ್ಕೊಂಡಿರೋದು. ನಾನು ಸಾಂಗ್ ಮಾತ್ರ ಬರ್ದಿದ್ದೀನಿ ಅಷ್ಟೇ. ಅವರು ಆ್ಯಕ್ಚುಲಿ ಡ್ಯಾನ್ಸ್ ಮಾಸ್ಟ್ರು ಕೂಡ, ಈಗ ಹೀರೋ ಕೂಡ ಆಗಿದ್ದಾನೆ. ಓಕೆ, ಇವಾಗ ನೆಕ್ಸ್ಟು ಇನ್ನು ಏನೇನು ಬರುತ್ತೋ ಗೊತ್ತಿಲ್ಲ. ಎಲ್ಲ ಒಳ್ಳೇದಾಗಲಿ, ಇದೇ ಥರ ಹಲವಾರು ಸಾಂಗ್ಸ್ ಬರಲಿ, ಚೆನ್ನಾಗಿರಲಿ ಅಂತ ಅಂದ್ಕೊಂಡು ನಾನು ಬಯಸ್ತೀನಿ ಸರ್.
ಈ ಹಿಂದೆ ಏನಾರು ಬರ್ತಿದ್ರಾ?
ಹಾಂ, ಹಿಂದೆ ಬರೆದಿದ್ದೀವಿ ಬೇರೆ ಬೇರೆ ಸಾಂಗ್ಸ್. ನಂದೊಂದು ಬ್ರ್ಯಾಂಡ್ ಮಗ ಅಂತ ಒಂದು ಚಾನಲ್ ಇದೆ, ಅದರಲ್ಲಿ ಕೆಲವೊಂದು ಸಾಂಗ್ಸ್ ಬರೆದಿದ್ದೀನಿ. ಇದು ಫಸ್ಟ್ ಟೈಮು ನಾವು ಮಾಡಿರೋದು ಜೊತೆಲಿ ಸೇರಿಕೊಂಡು. ಅಂದರೆ ತುಂಬ ಖುಷಿ ಆಯಿತು. ಇನ್ನು ಇದು ನೆಕ್ಸ್ಟ್ ಬೇರೆ ಬೇರೆ ಲ್ಯಾಂಗ್ವೇಜು ಬರುತ್ತೆ ಅಂತ ಒಂದು ಐಡಿಯಾ ಇದೆ. ಅದು ಸಬ್ಸ್ಕ್ರೈಬಿಂಗ್ ಸಬ್ಸ್ಕ್ರೈಬ್ ನಿಮಗೆ ಸಿಗುತ್ತೆ. Thank you.
Okay, ಒಂದೇ ಏಟಿಗೆ ಒಂದು ತೊಗೊಂಡ್ರೆ ಎರಡು ಫ್ರೀ ಅನ್ನಂಗೆ ಮಾರುತಿ ರಾವ್ ಅವರು ಕ್ಯಾಮ್ರಾ ಮತ್ತು ಎಡಿಟಿಂಗ್.
ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಈ ಸಾಂಗ್ ನನಗೆ ಲೈಕ್ ನಾನು ಸುಮಾರು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದೆ, but after very long time ನನಗೆ ಸಂತೋಷ್ ಸರ್ ಒಂದು ಒಂದು ಪ್ರಾಜೆಕ್ಟ್ ನನಗೆ ಹೇಳಿದ್ರು, ಈ ಥರ ಒಂದು ಸಾಂಗ್ ಮಾಡ್ಬೇಕು ಸರ್ ಅಂತ ನನಗೆ ಫಸ್ಟ್ ನನಗೆ ಹೇಳಿದರು. ಸಾಂಗ್ ಫಸ್ಟ್ ಇವಾಗ ಏನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಳಿದ್ರು, ಆ ಸಾಂಗು ಇವಾಗ ಕೇಳ್ತಿರೋ ಸಾಂಗ್ ಕಂಪ್ಲೀಟ್ಲಿ ಡಿಫ್ರೆನ್ಸು. ಅದರಲ್ಲಿ ನಮ್ಮ ಸಾರು ಇಲ್ಲ ಸರ್, ಎಲ್ಲರೂ ಯಾವುದೆಲ್ಲರೂ ರ್ಯಾಪ್ ಸಾಂಗ್ ಮಾಡ್ತಾರೆ, ನಮ್ಮದು ರ್ಯಾಪ್ ಥರ ಬರಬಾರ್ದು, ರ್ಯಾಪಲ್ಲೇ ತುಂಬ ವೇರಿಯೇಷನ್ಸ್ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಮಾರು ಚೇಂಜ್ ಮಾಡಿಸಿ ಮಾಡಿಸಿ ಅದರಲ್ಲಿ ಬೆಸ್ಟ್ ಬೇಕಂತಲೇ ಡೇ ಆ್ಯಂಡ್ ನೈಟ್ ಕುತ್ಕೊಂಡು ವರ್ಕ್ ಮಾಡಿ ಈ ಸಾಂಗ್ನ ವರ್ಕ್ ವರ್ಕ್ ಮಾಡಿ ಅದನ್ನು ಸಾಂಗ್ ಇವ್ರಿಗೆ ಯಾವ ಥರ ಬೇಕಾದೋ ಆ ಥರ ತೆಗೆಸ್ಕೊಂಡ್ರು. ಸೊ ಆಮೇಲೆ ಲೈಕ್ ಸಾರ್ದು ಏನೆಲ್ಲ ವಿಷನ್ ಇತ್ತು ಅದನ್ನೆಲ್ಲ ನಾವು ಪ್ರಾಪರಾಗಿ ಕುತ್ಕೊಂಡು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿ ಲೊಕೇಶನ್ಸಲ್ಲಿ ಚೂಸ್ ಮಾಡಿ. ಆ್ಯಕ್ಚುಲಿ ಫಸ್ಟ್ ಈ ಸಾಂಗ್ ಸಾರ್ ಹೇಳಿದ್ದು ಏನಂದರೆ ಗುಜರಾತಲ್ಲಿ ಶೂಟ್ ಮಾಡಬೇಕು ಅಂತೇಳಿ ಫಸ್ಟ್ ಗುಜರಾತಿಗೆ ಕರ್ಕೊಂಡು ಹೋಗ್ಬಿಟ್ರು. ಒಂದಿನ ಕರ್ಕೊಂಡೋಗಿ ಗುಜರಾತಲ್ಲಿ ಎಲ್ಲ ಲೊಕೇಶನ್ ನೋಡಿದ್ವಿ, ಎಲ್ಲ ಇದು ಆಯಿತು. ಅದು ಹೆಂಗೇನಂದರೆ ನಮಗೆ ಗುಜರಾತಲ್ಲಿ ನಾವು ಅಂದ್ಕೊಂಡಿರೋ ಟೈಮ್ಗೆ ಗುಜರಾತಲ್ಲಿ ಪಾಸಿಬಲ್ ಆಗಿಲ್ಲ. ಅದಾದಮೇಲೆ ಇಲ್ಲಿ ಬೇಡ ಸರ್, ನಾವು ಲೊಕೇಶನ್ ಬೇರೆ ಥರನೇ ಶೂಟ್ ಮಾಡಬೇಕು, ಸೊ ರೆಗ್ಯುಲರ್ ಪ್ಯಾಟರ್ನ್ ಶೂಟ್ ಮಾಡೋದೇ ಬೇಡ ಅಂತ ತಿರ್ಗಾ ಮಂಗ್ಳೂರು ಕರ್ಕೊಂಡೋದ್ರು. ಮಂಗಳೂರಲ್ಲೂ ಈ ಹಾರ್ಬರ್ ಇದರಲ್ಲಿ ಶಿಪ್ಪಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಅಲ್ಲೂ ನಮಗೆ ಅಂದ್ಕೊಂಡಿರೋ ಟೈಮ್ಗೆ ಅದು ಸಿಗಲಿಲ್ಲ. ಸೊ ಆದಮೇಲೆ ತಿರ್ಗಾ ನಾವು ಇದನ್ನು ಬೇರೆ ಒಂದು ಲೊಕೇಶನಲ್ಲಿ ಶೂಟ್ ಮಾಡಾಯಿತು. ಆ್ಯಕ್ಚುಲಿ ಎಕ್ಸಾಕ್ಟ್ Magne ಅಂದ್ಕೊಂಡಿರೋ ಲೊಕೇಶನ್ ಇದಲ್ವೇ ಅಲ್ಲ, ಬಟ್ ಸ್ಟಿಲ್ ಲೈಕ್ ಸಾರ್ ಏನು ಅಂದ್ಕೊಂಡಿದ್ರು, ಅವರ ಒಂದು ವಿಷನ್ ಏನಿತ್ತು, ಸೊ ಅದನ್ನು ನಾನು ಅಚೀವ್ ಮಾಡಿದ್ದೀನಿ ಅಂತ ಅನ್ಕೊತಿದ್ದೀನಿ. At the same time so ಇವಾಗ ಏನಿಲ್ಲ, ನೀವೆಲ್ಲ ನೋಡಿದ್ದೀರಾ, ಸೊ ಅದನ್ನು ನೀವೆಲ್ಲರಿಗೂ ಅದು ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ ಅಷ್ಟೇ ಸರ್.
ಆ, ಇದು
ಕ್ಯಾಮ್ರಾಮನ್ ಎಲ್ಲಿ ಶೂಟಿಂಗ್ ಮಾಡಿದ್ದು? ಫೈನಲ್ ಎಲ್ಲಿ ಶೂಟ್ ಮಾಡಿದ್ರೆ ಅದನ್ನ ಹೇಳಿ.
ಹಾಂ ಸರ್,
ಫೈನಲ್ ಎಲ್ಲಿ ಶೂಟ್ ಮಾಡಿದ್ರಿ?
ಫೈನಲ್ ಬೆಂಗಳೂರೇ ಸರ್. ಬೆಂಗಳೂರಿಂದ ಸಿಟಿ ಔಟ್ಸ್ಕರ್ಟ್ಸಲ್ಲಿ ಒಂದು ಇದು ವೇರ್ ಹೌಸಲ್ಲಿ ಶೂಟ್ ಮಾಡಿರೋ ಸರ್.
ಅಲ್ಲ, ಯಾಕಂದ್ರೆ ನೀವು ಗುಜರಾತ್ ಅಂದ್ರೆ ಮರಳು, ಮಂಗಳೂರು ಅಂದ್ರೆ ಹಡಗು ಅಂತೀರ.
ಹಾಂ ಸರ್, ಹಾಂ ಸರ್.
ಅವೆಲ್ಲ ಬಿಟ್ಟು ಎಲ್ಲಿ ಎಲ್ಲ?
ಅದೇ ಸರ್, ಅದು ಆ್ಯಕ್ಚುಲಿ ಗುಜರಾತಲ್ಲಿ ನೋಡಿರೋದು ಏನಾಯಿತು ಅಂದರೆ ಸರ್, ನಾವು ಕೇಳಿರೋ ಡೇಟಿಗೆ ಅವ್ರು ಕೊಟ್ಟಿಲ್ಲ. ಮಂಗಳೂರಲ್ಲಿ ಏನಾಯಿತು ಅಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಲೊಕೇಶನ್, ಅದು ನಾವು ನೋಡಿರೋ ಫ್ಯಾಕ್ಟ್ರಿ ಬಂದ್ಬಿಟ್ಟು ಯಾ ಪೋರ್ಟ್ಸಲ್ಲಿ.
ಪೋರ್ಟ್ಸ್ ಎಲ್ಲ.
ಅದಕ್ಕೂ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಅದಕ್ಕೂ ಅದು ಏನಂದರೆ ಅದು ನಮಗೆ ಲೊಕೇಶನ್ ತುಂಬ ಡಿಲೇ ಆಯಿತು. ಅಟ್ the same time ಇಲ್ಲಿ ಏನು ಸಾರ್ ಅಂದ್ಕೊಂಡಿದ್ರು ಶೂಟಿಂಗ್ ಡೇಟ್ಗೆ, ಆ ಡೇಟ್ಗೆ ನಮಗೆ ಎಲ್ಲರದ್ದು ಮ್ಯಾಚ್ ಮಾಡಬೇಕಲ್ಲ ಡೇಟು. ಸೊ ಇಲ್ಲಿ ಆ ಪ್ಲ್ಯಾನ್ಗೆ ಯಾರ್ದು ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಬೆಂಗಳೂರಲ್ಲಿ ಪ್ಲ್ಯಾನ್ ಫೈನಲ್ ಪ್ಲ್ಯಾನ್ ಮಾಡಿ ಇಲ್ಲಿ ಮಾಡಿದ್ವಿ ಸರ್.
ಎಷ್ಟು ದಿನ ಮಾಡಿದ್ರಿ?
ತ್ರೀ ಡೇಸ್ ಮಾಡಿದ್ವಿ ಸರ್. ಹಾಂ ಸರ್.
ಮಾರುತಿ ಈ ಹಿಂದೆ ಬೇರೆ ಎಲ್ಲೆಲ್ಲ ಕೆಲಸ ಮಾಡಿದ್ರಂತಲ್ಲ, ಒಂಚೂರು ಹೇಳಿ.
ಹಾಂ ಸರ್, ನಾನು ಕೆಲವೊಂದು ತೆಲುಗು ಸಿನಿಮಾ, ಕನ್ನಡ ಸಿನಿಮಾ ಮಾಡಿದ್ದೀನಿ. ಕನ್ನಡದಲ್ಲಿ ಹಂಡ್ರೆಡ್ ಡಾಗ್ಸ್ ಒಂದು ಮಾಡಿದ್ದೀನಿ. ಆಮೇಲೆ ಪಯಣ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಆಮೇಲೆ ಸರಿ ಹಾಂ ಆಮೇಲೆ ರೀಸೆಂಟ್ ಒಂದು ಹೇ ಡಾರ್ಲಿಂಗ್ಸ್ ಅಂತ ಒಂದು ಮಾಡ್ತಾಯಿದ್ದೀನಿ. ಆಮೇಲೆ ಈಗ ಅನಾಥ ಅಂತ ಒಂದು ಮಾಡಿದ್ದೀನಿ. ಅದು ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ, ಕನ್ನಡ, ತೆಲುಗು. ಸೊ ಇವಾಗ ಈ ಆಲ್ಬಮ್ ಸಾಂಗ್ ನಮ್ಮ ಸಂತು ಸರ್ ಮಾಡಿದ್ದೀನಿ. ನೆಕ್ಸ್ಟ್ ನಮ್ಮ ಸಂತು ಸರ್ದೇ ಒಂದು ಪ್ರೊಡಕ್ಷನಲ್ಲಿ ಸಿನಿಮಾ ಸ್ಟಾರ್ಟ್ ಆಗ್ತಾಯಿದೆ ಅವ್ರ ಓನ್ ಬ್ಯಾನರಲ್ಲೇ. ಸೊ ಅದರಲ್ಲೂ ವರ್ಕ್ ಮಾಡ್ತಾಯಿದ್ದೀನಿ ಸರ್.
ಎಷ್ಟು ವರ್ಷ ನಿಮಗೆ
ಯಾಕೆ ಸರ್?
ಹೇಳಿ?
ಕ್ಯಾಮ್ರಾ ನಿಮ್ಮ ನೋಡಿದ್ರೆ ಎಲ್ಲೋ ಚೈಲ್ಡ್ ಲೇಬರ್ ಆ್ಯಕ್ಟಲ್ಲಿ ಎಳ್ಕೊಬಂದ.
ಹಾಂ ಸರ್, ನನಗೆ twenty seven twenty eight sir, seven twenty eight sir,
twenty ಟ್ವೆಂಟಿನಾ?
twenty seven twenty seven ಹಾಂ ಸರ್.
ನಮಸ್ಕಾರ. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಎಲ್ರಿಗೂ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಸಂತೋಷ್ ಸರ್ ಅಲ್ಲಿ ಕಿಂಗ್ಸ್ ಫ್ರೇಮ್ಗೆ ಬರ್ತಿದ್ರು. ಹಾಗೆ ಪೋಸ್ಟರ್ ಡಿಸೈನು ಲಾಸ್ಟ್ ಇಲ್ಲಿ ಬರೋವರೆಗೂ ಪೋಸ್ಟರ್ ಡಿಸೈನ್ ಮಾಡಿಸಿದ್ದಾರೆ.
ಮಾತಾಡೋಣ.
ಕೇಳಿಸ್ತಾ ಇದೆಯಾ? ಅದೇ ಪೋಸ್ಟರ್ ಡಿಸೈನ್ ಇವಾಗ ಲಾಸ್ಟ್ ಅಲ್ಲಿಂದ ಬರಬೇಕಾದ್ರೂ ಪೋಸ್ಟರ್ ಡಿಸೈನ್ ಮಾಡಿಸಿದ್ರು. ಪೋಸ್ಟರ್ ಡಿಸೈನ್ ಹಿಂಗೆ ಬರಬೇಕು, ಪಕ್ಕ ಸಿನಿಮ್ಯಾಟಿಕ್ಕಾಗಿ, ಇದು ಆಲ್ಬಮ್ ಥರ ಮಾಡಬೇಡಿ, ಸಿನಿಮ್ಯಾಟಿಕ್ಕಾಗಿ ಬೇಕು ಅಂದ್ಬಿಟ್ಟು ಮಾಡಿಸಿದ್ದು. ಕಿಂಗ್ಸ್ ಫ್ರೇಮ್ ಸ್ಟುಡಿಯೋಲಿ ರೆಡಿಯಾಗಿದೆ ಎಲ್ಲ ಪೋಸ್ಟರ್ಗಳು. Thank you sir, Santosh sir, opportunity ಕೊಟ್ಟಿದ್ದಕ್ಕೆ.
Thank you sir.
ನಿನ್ನೆ.
ನಮಸ್ಕಾರ. ಏನಂದರೆ ಇವತ್ತು ತುಂಬ ಖುಷಿ ಆಗ್ತಾದೆ, ಒಂದು ಕಡೆ ಭಯನೂ ಆಗ್ತಾದೆ. ಯಾವ ಥರ ಅಂದರೆ ಇಲ್ಲಿ ಎಲ್ಲ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇವತ್ತು ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಸೊ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಫಸ್ಟು ಒಬ್ಬ ಡ್ಯಾನ್ಸರಾಗಿ ಬಂದಿದ್ದು ಸೊ ಇಂಡಸ್ಟ್ರಿಗೆ.
ನಿಮ್ಮ ನಿಮ್ಮ ಬಗ್ಗೆ ಬಿಗಿನಿಂಗ್ ಅಂತ ಹೇಳಿ.
ಸೊ ಡ್ಯಾನ್ಸರ್ ಬಂದು ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಎಲ್ಲ ಮಾಸ್ಟರ್ ಹತ್ರನೂ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೆ. ಅದಾದಮೇಲೆ ಇ ಟಿ ವಿ ಕನ್ನಡದಲ್ಲಿ ಫಸ್ಟು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಗೆ ಚಾನ್ಸ್ ಸಿಕ್ತು ಮೇಯ್ನಾಗಿ ನನಗೆ. ಅದಾದಮೇಲೆ ತಿರ್ಗಾ ತೆಲುಗು, ಕನ್ ಎಲ್ಲ ಎಲ್ಲ ತಮಿಳು ಎಲ್ಲ ಲ್ಯಾಂಗ್ವೇಜು ಮಾಡಿದೆ. ಸೊ ಮಾಡಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನಗೆ ತುಂಬ ಎಲ್ಲ ಸಪೋರ್ಟ್ ಮಾಡಿದ್ರು. ಮಾಡಿದ್ಮೇಲೆ ಸರಿ ಇನ್ನೇನು ಮಾಡೋದು ಅಂದಾಗ ನಾನೇ ಒಂದು ಸೊ ಒಂದು ಟೀಮ್ ಕಟ್ಟಬೇಕು, ಸೊ ಎಲ್ಲ ಪ್ಲ್ಯಾನ್ ಮಾಡಬೇಕು ಅಂದ್ಬಿಟ್ಟು ಅವಾಗ ಪ್ರತಿಯೊಬ್ಬರು ಸೇರಿ ಒಬ್ಬೊಬ್ಬರು ಕೈಗೂಡಿಸ್ರು. ಸೊ ಅದರಲ್ಲಿ ನಮ್ಮ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ಮೇಯ್ನಾಗಿ, ಮತ್ತು ಜೊತೇಲಿ ನನ್ನ ಫ್ರೆಂಡ್ಸು, ಮತ್ತು ಅದ್ರ ಜೊತೇಲಿ ಇಲ್ಲಿ ಮೈನ್ ಟೆಕ್ನಿಷಿಯನ್ಸು, ಮತ್ತು ನನಗೆ ಬೆಸ್ಟ್ ಫ್ರೆಂಡ್ ಇದ್ದಾರೆ ಒಬ್ಬರು ವಿನೋದ್ ಅಂತ ಅವರು. ಮತ್ತು ಅದು ಬಿಟ್ಟು ನನಗೆ ಎಲ್ಲೇ ಹೋದ್ರೂ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾನು ಇಂಡಸ್ಟ್ರಿಲಿ ಏನಾದರೂ ಮುಂದಕ್ಕೆ ಮಾಡಬೇಕಂದ್ರೆ ದಿಲ್ಮಾರ್ ರಾಮ್ಗೌಡ ಅಂತಿದ್ದಾರೆ ಅಣ್ಣ, ಅವರೇ ನಮ್ಮ ಬ್ರದರ್. ಅವರು ತುಂಬ ನನಗೆ ಸಪೋರ್ಟ್ ಮಾಡ್ತಾರೆ. ಇವತ್ತು ನಾನು ಏನೇ ಮಾಡಬೇಕಂದ್ರೆ ಫಸ್ಟ್ ಅವ್ರ ಹತ್ರ ಕೇಳ್ತೀನಿ ನಾನು, ಏನೇ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ನನಗೆ ಈ ಥರ ಮಾಡು ಅಂತ ಹೇಳ್ತಾರೆ.
ನಿಮ್ಮ ಡ್ಯಾನ್ಸ್ ಕ್ಲಾಸ್ ಎಲ್ಲಿ ಮಾಡಿದ್ದೀರಿ?
ಡ್ಯಾನ್ಸರ್ಸ್ ಬಂದು ಹತ್ತಿ ಬಿಲ್ಲಿದೆ ಸರ್.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ?
ಸರ್ ಇದಾರೆ ಅಲ್ಲ ಒಂದು ಸಿಕ್ಸ್ಟಿ ಮೆಂಬರ್ಸ್ ಇದೆ ಟೋಟಲ್.
ಈಗಲೂ ನಡೀತಿದೆಯಾ?
ನಡೀತಿದೆ ಇವಾಗ ಆಲ್ಮೋಸ್ಟ್. ಅದೊಂದೇ ಇಲ್ಲ, ಬ್ರಾಂಚಸ್ ಇದೆ. ಅದು ಹೊಸಕೋಟೆಯಲ್ಲಿ ಒಂದಿದೆ, ಹುಬ್ಳಿಲಿ ಒಂದಿದೆ. ಹಂಗೆ ಇವಾಗ ಹಲವಾರು ತರ್ಟಿ ಒನ್ ಡಿಸ್ಟಿಕಲ್ಲೂ ಒಂದೊಂದು ಬ್ರಾಂಚಸ್ ಓಪನ್ ಮಾಡ್ಬೇಕಂತ ಇದ್ವಿ.
ಓಕೆ.
ಹೌದು, ಯಾಕಂದರೆ ಅಲ್ಲೂ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗಲಿ ಅಂತ, ಯಾಕಂದ್ರೆ ನಾವು ಅನುಭವಿಸಿದ್ವಲ್ಲ
ಅಲ್ಲ, ಮಕ್ಕಳಿಗೆ ನೀವೆಲ್ಲ ನಾಮಿನಲ್ ಆಗಿರುತ್ತೆ ಹೇಗಪ್ಪ?
ಸರ್. ನಾರ್ಮಲಾಗಿ ಏನಂದರೆ ಅವ್ರಿಗೆ ಕಡಿಮೆ ಇರುತ್ತೆ ಸರ್, ಮಕ್ಳಿಗೆ ಫುಲ್ ಫೀಸ್ ಇಲ್ಲ, ಅಂದರೆ ಬರೀ ಫೈವ್ ಹಂಡ್ರೆಡ್ ರುಪೀಸ್ ಆ ಥರ ಫೀಸ್ ಪ್ಲ್ಯಾನ್ ಮಾಡಿದೆ ಅಷ್ಟೇ. ಹಾಂ, ಅದು ಬಿಟ್ಟು ಇವಾಗ ಒಂದು ನಮ್ಮದೊಂದು ಟೀಮ್ ಕಟ್ಟಿ ವಾಲಿಸ್ ಫ್ಲಿಕ್ಸ್ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದ್ದೀವಿ. ಸೊ ಅದನ್ನು ಅದಕ್ಕೆ ಒಂದು ಬಂದು ನನಗೆ ಫುಲ್ಲು ಏನೇ ಮಾಡಿದ್ರು ಅದು ಸಪೋರ್ಟ್ ಮಾಡೋರಿದ್ದಾರೆ. ಸೊ ಇದು ಈ ಥರ ಮಾಡ್ತೀನಿ ಹೋಗ್ತೀನಿ ಅಂದರೆ ಓಕೆ ಮಾಡು, ಸೊ ಏನು ಮಾಡು ಒಟ್ಟು ಒಳ್ಳೇದು ಮಾಡು ಅಂತಲೇ ಮಾಡ್ತಾಯಿದ್ದಾರೆ. ಸೊ ನಾನು ರೆಡಿಯಾಗಿದ್ದೀನಿ. ಅದಕ್ಕೆ ನಾವು ಇಂಟ್ರೊಡಕ್ಷನ್ಗೋಸ್ಕರನೇ ಈ ಸಾಂಗ್ ಮಾಡಿದ್ದು.
ಸಿನಿಮಾ ಮಾಡೋಕ್ಕೆ ಮುಂಚೆ ಇದನ್ನು ಮಾಡ್ತಾರೆ.
ಹೌದು, ನಾವು ಯಾರು ಅಂತ ಗೊತ್ತಾಗಬೇಕಲ್ಲ, ಸ್ಟಾರ್ಟಿಂಗೇ ಬಂದಿದ್ದ ತಕ್ಷಣ ಯಾರೂ ಗೊತ್ತಾಗಲ್ಲ. ಸೊ ಅದಕ್ಕೆ ಒಂದು ಸಾಂಗಿಂದ ಫಸ್ಟು ಮಾಡೋಣ, ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ಈ ಸಾಂಗ್ನ ನಾವು ಪ್ಲ್ಯಾನ್ ಮಾಡಿದ್ವಿ
ಅದನ್ನೇ ಟೈಟಲ್ ಆಗಿ ಇಟ್ಕೋಬೇಕು ಅಂತಿದ್ದೀರಾ ಸಿನಿಮಾ ಮಾಡಿದ್ರೆ?
ಸರ್. ಎಲ್ಲರೂ ಅದೇ ಕೇಳ್ತಾರೆ, ಬಟ್ ಗೊತ್ತಿಲ್ಲ ಸರ್ ಏನಾಗುತ್ತೆ ಅಂತ.
ಇದೇ ಟೈಟ್ಲು.
ಆದರೂ ನಿಮ್ಮ ಹಾಡಿನಲ್ಲಿ ಸಂತೋಷ್, ಫಸ್ಟ್ ವರ್ಡ್ ಅದು ಬೇಕಿತ್ತ?
ಹಾಂ ಹಾಂ ಸರ್. ಸರ್ ಏನಂದರೆ ನಿಜ ಜೀವನದಲ್ಲಿ ನಡೆದಿದ್ದದು, ಏನು ಬೇರೆ ಏನಿಲ್ಲ, ನನ್ನ ನಿಜ ಜೀವನದಲ್ಲೇ ನಡೆದಿದ್ದು ಅವಾಗ ಅದು.
ಆಯ್ತಪ್ಪ, ಯಾರು ನಿಜ ನಡ್ದಿಲ್ಲ, ಇದು ಮಾಸ್ಕ್ ಹೋಗುತ್ತೆ.
ಹಾಂ ಹೌದು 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 ಹೌದು
ಇದು ಚಾನಲ್ ಯೂಟ್ಯೂಬಲ್ಲಿ ಹೋದಾಗೆಲ್ಲ ಏ ಹೊಸ ಹುಡುಗರು ಅವರು ಇವರು ನೋಡ್ತಾರೆ.
ಹೌದು
ಫಸ್ಟೇ ಆ ಪದನ ಅವ್ರಿಗೆ ಸ್ಟ್ರೈಕ್ ಆಗಬೇಕು.
ಸರ್. ಪದ ಏನಂದರೆ ನಾನು ಅದರಲ್ಲಿ ಒಂದೇ ಒಂದು ಪದ, ಎರಡು ಪದ ಏನೋ ಬಂದಿದೆ, ಬಟ್ ನನಗೆ ಆ ಥರ ಬಂದಾಗ ಸೊ ಯಾರು ಕುಗ್ಬೇಡಿ ಅಂತ ಮಾಡಿರೋದು ಅದು. ಅಂದರೆ ಯಾರು ಸಾವಿರ ಮಾತಾಡಲಿ ಕುಗ್ಬೇಡಿ.
ಆಮೇಲೆಲ್ಲ ಬೋಧನೆ ಚೆನ್ನಾಗಿದೆ, ಫಸ್ಟ್ ಒನ್ನು
ಹೌದು, ಓಕೆ ಸರ್,
ಯಾವಾಗಲೂ ಓಪನಿಂಗು ಇಂಪ್ರೆಸ್ ಆಗಿರ್ಬೇಕು
ಹೌದು
ಚೆನ್ನಾಗಿರ್ಬೇಕು.
ಸ್ವಲ್ಪ.
ಹೌದು ಸರ್, ಹೌದು. ನಾನು ಹಂಗೆ ಹಂಗೆ ಅಂದ್ಕೊಂಡು ಹೌದು, ಬಟ್ ಆದರೆ ನನ್ನ ನಿಜ ಜೀವನದಲ್ಲಿ ಏನು ನಡೆದಿದೆ ಅಂತ ಸ್ವಲ್ಪ ಏನೋ ಟ್ರೈ ಮಾಡಿದೆ. ಓಕೆ, ಅದನ್ನು ನೆಕ್ಸ್ಟು ಕರೆಕ್ಷನ್ ಮಾಡ್ಕೊತೀನಿ. ಓಕೆ ಸರ್.
ಸಿನಿಮಾ ಟೈಟ್ಲ್ ಇದೇ ಇಟ್ಕೊಳ್ತೀರಾ?
ಸರ್, ಅದು ಇನ್ನೂ ಪ್ಲ್ಯಾನ್ ಇಲ್ಲ. ಸೊ ಬೇರೆ ಇದೆ.
ಯಾವಾಗ?
ಸೊ ಒಂದು ಈ ಮೂವಿ ಅಂತಲ್ಲ, ಒಂದು ಟೋಟಲ್ ಹೇಳ್ಬೇಕು ತ್ರೀ ಮೂವೀಸ್ ರೆಡಿ ಇದೆ. ತ್ರೀ ತ್ರೀ ಸಬ್ಜೆಕ್ಟ್ ರೆಡಿ ಇದೆ,
ಹೌದಾ? ಇದಕ್ಕೆ
ಪ್ಲ್ಯಾನ್ ಇದೆ. ಸೊ ಒಂದು ಈ ಮಂತ್ ಆಗಿ ಸರ್ ಗ್ಯಾಪ್ ತೊಗೊಂಡು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡಬೇಕಂತ ಪ್ಲ್ಯಾನ್ ಇದ್ದೀನಿ
ಎಷ್ಟು ಖರ್ಚಾಯ್ತು ಇದು?
ಪ್ರೊಡ್ಯೂಸರ್ ಎಲ್ಲ ನೀವೇನಾ ಅದಕ್ಕೆ?
ಸರ್. ಇದು ಪ್ರೊಡ್ಯೂಸರ್ಗಿಂತ ಎಲ್ಲರೂ ಟೆಕ್ನಿಷಿಯನ್ ಸೇರಿ ಮಾಡೋ ಥರ ಮಾಡ್ತಾರೆ ಸರ್. ಪ್ರೊಡ್ಯೂಸರ್ ಅಂತಾನೆ ಏನಿಲ್ಲ. ಇವಾಗ ನೋಡಿ, ಲಿರಿಕ್ಸ್ ಬೇಕಂದರೆ ನಮ್ಮ ಬ್ರದರ್ ಇವ್ರು ಬರೀತಾರೆ. ಸೊ ಡಿ ಒ ಪಿ ಮತ್ತು ಎಡಿಟಿಂಗ್ ಅಂದರೆ ಇವ್ರು ಸಪೋರ್ಟ್ ಮಾಡ್ತಾರೆ. ಕಿಂಗ್ಸ್ ಫ್ರೇಮ್ ಸ್ಟುಡಿಯೋಯಿಂದ ಅವ್ರ ಪ್ರೊಡಕ್ಷನ್ ಅವ್ರು ಮಾಡ್ತಾರೆ, ಮತ್ತು ಮ್ಯೂಸಿಕ್ ಇಲ್ಲಿದ್ದಾರೆ. ಸೊ ಎಲ್ಲರೂ ಹಿಂಗೆ ಒಗ್ಗಟ್ಟಾಗಿ ಒಂದೊಂದು ಸಿನಿಮಾಗೆ ಆಲ್ರೆಡಿ ಏನು ಬೇಕೋ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿದ್ದೀವಿ
ಈ ಆಲ್ಬಮ್ಗೆ ಎಷ್ಟು ಖರ್ಚಾಯ್ತು?
ಸರ್. ಇದಕ್ಕೆ ಒಂದು ತ್ರೀ ಲ್ಯಾಕ್ಸ್ ಒಳಗೆ ಆಯಿತು
ಇದನ್ನ ಈಗೇನು ಯೂಟ್ಯೂಬಲ್ಲಿ ಹಾಕೊಳ್ತಿದ್ದೀರಾ?
ಸರ್. ಹೌದು, ಇದು ನನ್ನ ಚಾನಲ್ ಆಗ್ತಾಯಿದ್ದೀನಿ.
ನಿಮ್ಮದು ಚಾನೆಲ್
ಹೌದು, ನನ್ನದೇ ಚಾನಲ್ ವಾಲಿಸ್ ಫ್ಲಿಕ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲೇ ಆಗ್ತಾಯಿದ್ದೀನಿ. ಮತ್ತು ಇಲ್ಲಿ ತುಂಬ ನನ್ ನನಗೆ ಸಪೋರ್ಟ್ ಮಾಡೋಂಥ ವ್ಯಕ್ತಿಗಳು ಬಂದಿದ್ದಾರೆ ತುಂಬ ಜನ. ಒಂದು S R N K S ಅಂತ ಡ್ಯಾನ್ಸ್ ಸ್ಟುಡಿಯೋ ಕಂಪ್ನಿ ಇದೆ, ಅವರು ಬಂದಿದ್ದಾರೆ. ಮತ್ತು ಇಲ್ಲಿ ನಮ್ಮ ತುಂಬ ನಂಗೆ ಸಪೋರ್ಟ್ ಮಾಡೋಂಥ ನಿರ್ಮಲಾ ಅಮ್ಮ ಮತ್ತು ರಚನಾ ಅಂತ ನಮ್ಮ ತಂದೆ ತಾಯಿ ಮತ್ತು ತುಂಬ ಜನ ಬಂದಿದ್ದಾರೆ. ಮತ್ತು ಡ್ಯಾನ್ಸರ್ಸ್ ಕೊರಿಯೋಗ್ರಾಫರ್ ಅಷ್ಟೇ, ನಂಗೆ ಅಷ್ಟೇನು ಕೊರಿಯೋಗ್ರಾಫರ್ ವಿಜಯ್ ಅಂತ ಇದ್ದಾರೆ, ವಿಜಯ್ ರೋಹಿತ್ ಅಂತ. ಅವರು ಈ ಸಾಂಗ್ಗೆ ಅಷ್ಟೇನು ಕೊರಿಯೋಗ್ರಾಫ್ ಮಾಡಿದ್ದಾರೆ. ಸೊ ಎಲ್ಲ
ಧ್ರುವ ತೋರಿಸಿದ್ರು ಏನು ಹೇಳಿದ್ರು?
ಧ್ರುವ ಸರ್ ನೋಡಿ ತುಂಬ ಖುಷಿ ಪಟ್ಟರು. ಅವತ್ತೇನಂದರೆ ಸಂಡೇ ಸ್ವಲ್ಪ ಬ್ಯುಸಿ ಇದ್ರು, ಬಟ್ ಅವ್ರು ಅವರೇ ಬೇಜಾರು, ಯಾಕೆ ಇನ್ನೊಂದು ಒಂದು ಬಿಫೋರ್ ಡೇ ಬರಬೇಕಾಯ್ತು ನೀವು, ತುಂಬ ಚೆನ್ನಾಗಿದೆ, ಮಾತಾಡಿ, ನಂಗೆ ತುಂಬ ಮಾತಾಡಬೇಕು, ಬಟ್ ಟೈಮ್ ಸಿಗ್ತಾಯಿಲ್ಲ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಆಯಿತು. ಬಟ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಸಕ್ಕತ್ತಾಗಿ ಮಾತಾಡೋದು
ಪ್ರಾಬಬಲ್ ನಿಮ್ಮ ಸಿನಿಮಾ ಯಾವಾಗ ಲಾಂಚ್ ಆಗೋದು?
ಸರ್. ನಾನು ಜನವರಿಗೆ ಪ್ಲ್ಯಾನ್ ಮಾಡಿದ್ದೀನಿ, ಜನವರಿಗೆ ಜನ ಒಂದು ಸಿನಿಮಾ ಆದರೂ ರಿಲೀಸ್ ಮಾಡ್ತೀನಿ.
ಈ ಹಾಡನ್ನ ಅದಕ್ಕೆ ರಿಟೈನ್ ಮಾಡ್ತೀರಾ?
ಇಲ್ಲ ಸರ್, ಇಲ್ಲ ಸರ್. ಸರ್ ನಾಯಿ ಅದು ನಾಯಿ ಅಲ್ಲ ಸರ್, ಅದು ನಾಯಿ ಅಲ್ಲ, ಅದು ಪ್ಯಾಂಥರ್. ಅದು ಆ ಕಣ್ಣು ಕಾಣಿಸ್ಗುತ್ತೆ ಸರ್, ಅದರಲ್ಲಿ ಕಣ್ಣಿದೆ.
ಅದಕ್ಕೆ ಊಟ ಹಾಕಿಲ್ಲ, ಸ್ವಲ್ಪ ಕಡಿಮೆ ಇದೆ.
ಹೌದು, ಸ್ವಲ್ಪ ಅದು ಸೋಮೇರಿತನ ಐತೆ ಅದಕ್ಕೆ. ಇಲ್ಲ ಅಣ್ಣ, ಅದು ಪ್ಯಾಂಥರ್ ಅಣ್ಣ, ಬ್ಲ್ಯಾಕ್ ಪ್ಯಾಂಥರ್ ಅದು. ಹಾಂ
ಸಂತೋಷ್ ಅವರೇ, ನಿಮ್ಮನ್ನ ಬೆಳೆಸುವಂತ ಪತ್ರಕರ್ತರಿದ್ದಾರೆ, ನಿಮ್ಮನ್ನ ಪ್ರೋತ್ಸಾಹ ಮಾಡುವಂತ ಪ್ರೇಕ್ಷಕರಿದ್ದಾರೆ.
ಹಾಂ ಸರ್, ಹೌದು ಹೌದೌದು, ಎಲ್ಲರೂ ಅಷ್ಟೇ. ನನಗೆ ಬೇರೆ ಥರ ಹೇಳಕ್ ಹೇಳಕ್ಕೆ ಗೊತ್ತಿಲ್ಲ, ಬಟ್ ಹೇಳ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಇವತ್ತು ತಪ್ಪಾಗಿರ್ಬೋದು ಏನೋ ಗೊತ್ತಿಲ್ಲ, ಬಟ್ ಆದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ನಾನು ಮಾಡೋ ಪ್ರಯತ್ನ ನಾನು ಮಾಡ್ತೀನಿ. ನಮ್ಮ ಟೀಮ್ ಅದೇ ಅದಕ್ಕೋಸ್ಕರ ಈ ಥರ ಕಟ್ಟಿರೋದು. ಸೊ ಎಲ್ಲರೂ ನೀವು ಸಪೋರ್ಟ್ ನನಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಮೀಡಿಯಾ ಮಾಧ್ಯಮರು ಯಾರು ಇದ್ದಾರೆ ಎಲ್ಲರೂ ನಂಗೆ ಸಪೋರ್ಟ್ ಬೇಕು. ಹಿಂಗೆ ಸಪೋರ್ಟ್ ಮಾಡ್ತೀರಿ, ನಾವು ನಮ್ಮ ಕೈಲಿ ಏನಾದಷ್ಟು ನಾವು ಅಷ್ಟು ಪ್ರಾಜೆಕ್ಟ್ಸ್ಗಳನ್ನ ಒಳ್ಳೆ ರೀತೀಲಿ ತಂದು ಕೊಡ್ತೀವಿ.
ಸಿನಿಮಾ ಕೊರಿಯೋಗ್ರಾಫ್ ಮಾಡ್ತಿದ್ದೀರಾ?
ಹಾಂ ಸರ್, ಮಾಡ್ತೀನಿ. ಅಂದರೆ ಇವಾಗ ನಾನು ಬೇರೆಯವ್ರು ಮಾಡಿಲ್ಲ, ಸೊ ನಾನು ನಂದೇ ನಾನು ಮಾಡ್ಬೇಕು ಮಾಡ್ತಾಯಿದ್ದೀನಿ. ಸೊ ನನಗೂ ಚಾನ್ಸ್ ಸಿಕ್ಕರೆ ನಾನು ಮಾಡ್ತೀನಿ ಸರ್.
ಇಂಡಿವಿಜುವಲ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ?
ಇದೆ, ನನ್ನ ಕಾರ್ಡ್ ಇದೆ, ಕಾರ್ಡ್ ಇದೆ.
ಇದೆಯಾ? ಸರಿ, ಎಲ್ಲಿದೆ?
ಸೆವೆನ್ ಇಯರ್ಸ್ ಏಯ್ಟ್ ಇಯರ್ಸ್ ಆಯ್ತು ಸರ್ ಕಾರ್ಡಾಗಿ.
ಒಳ್ಳೇದಾಗಲಿ.
Thank you, thank you, thank you.